ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು. ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು, ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು. ನಮ್ಮದು ನಮ್ಮದು ತಾಯಿ ನಾಡು ನಮ್ಮದು, ನಮ್ಮದು ನಮ್ಮದು ತಾಯಿ ನಾಡು ನಮ್ಮದು. ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು. ಆ ನದಿ ಈ ನದಿ ಕೂಡಿ ಐಕ್ಯಗಾನದಿ, ಆ ನದಿ ಈ ನದಿ ಕೂಡಿ ಐಕ್ಯಗಾನದಿ. ಒಂದಾಯಿತು ಒಂದಾಯಿತು ಬಿರುಕಿರದ ಅನುನದಿ, ಒಂದಾಯಿತು ಒಂದಾಯಿತು ಬಿರುಕಿರದ ಅನುನದಿ. ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು. ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು, ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು. ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು. ಆ ನೆಲ ಈ ನೆಲ ಎಲ್ಲ ಒಂದೇ ತಾಯಿ ನೆಲ, ಆ ನೆಲ ಈ ನೆಲ ಎಲ್ಲ ಒಂದೇ ತಾಯಿ ನೆಲ. ವಿಂಧ್ಯದಾಚೆ ವಿಂಧ್ಯದೀಚೆ ಚಾಚಿದಂತ ಈ ನೆಲ, ವಿಂಧ್ಯದಾಚೆ ವಿಂಧ್ಯದೀಚೆ ಚಾಚಿದಂತ ಈ ನೆಲ. ಆ ಮತ ಈ ಮತ ಎಲ್ಲ ನಮಗೆ ಸಮ್ಮತ, ಆ ಮತ ಈ ಮತ ಎಲ್ಲ ನಮಗೆ ಸಮ್ಮತ. ಬೀಳನಳಿಸಿ ಬಾಳ ಕಲಿಸಿ ಬೆಳೆಸಲೆಮ್ಮ ನಮ್ಮತ, ಬೀಳನಳಿಸಿ ಬಾಳ ಕಲಿಸಿ ಬೆಳೆಸಲೆಮ್ಮ ನಮ್ಮತ. ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು. ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು, ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು. ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು.
ಆ ಗುಡಿ ಈ ಗುಡಿ ಅದರ ಪಾಡಿಗದ ಬಿಡಿ, ಆ ಗುಡಿ ಈ ಗುಡಿ ಅದರ ಪಾಡಿಗದ ಬಿಡಿ. ಅಣ್ಣ ತಮ್ಮಂದಿರ ನಾಡೇ ದೇವ ಮಂದಿರ, ಅಣ್ಣ ತಮ್ಮಂದಿರ ನಾಡೇ ದೇವ ಮಂದಿರ. ಆ ನುಡಿ ಈ ನುಡಿ ಎಲ್ಲ ನಮ್ಮ ತಾಯ್ನುಡಿ, ಆ ನುಡಿ ಈ ನುಡಿ ಎಲ್ಲ ನಮ್ಮ ತಾಯ್ನುಡಿ. ಮೊಲೆಯನಿತ್ತು ಸವಿಯ ಮುತ್ತು ಕೊಡುವ ತಾಯಿ ಬಾಯ್ನುಡಿ, ಮೊಲೆಯನಿತ್ತು ಸವಿಯ ಮುತ್ತು ಕೊಡುವ ತಾಯಿ ಬಾಯ್ನುಡಿ. ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು. ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು, ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು. ನಮ್ಮದು ನಮ್ಮದು ತಾಯಿ ನಾಡು ನಮ್ಮದು, ನಮ್ಮದು ನಮ್ಮದು ತಾಯಿ ನಾಡು ನಮ್ಮದು. ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು. ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು. ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು, ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು. ನಮ್ಮದು ನಮ್ಮದು ತಾಯಿ ನಾಡು ನಮ್ಮದು, ನಮ್ಮದು ನಮ್ಮದು ತಾಯಿ ನಾಡು ನಮ್ಮದು. ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು. ಆ ನದಿ ಈ ನದಿ ಕೂಡಿ ಐಕ್ಯಗಾನದಿ, ಆ ನದಿ ಈ ನದಿ ಕೂಡಿ ಐಕ್ಯಗಾನದಿ. ಒಂದಾಯಿತು ಒಂದಾಯಿತು ಬಿರುಕಿರದ ಅನು ನದಿ, ಒಂದಾಯಿತು ಒಂದಾಯಿತು ಬಿರುಕಿರದ ಅನು ನದಿ. ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು. ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು, ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು. ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು. ಆ ನೆಲ ಈ ನೆಲ ಎಲ್ಲ ಒಂದೇ ತಾಯಿ ನೆಲ, ಆ ನೆಲ ಈ ನೆಲ ಎಲ್ಲ ಒಂದೇ ತಾಯಿ ನೆಲ.
ವಿಂಧ್ಯದಾಚೆ ವಿಂಧ್ಯದೀಚೆ ಚಾಚಿದಂತ ಈ ನೆಲ, ವಿಂಧ್ಯದಾಚೆ ವಿಂಧ್ಯದೀಚೆ ಚಾಚಿದಂತ ಈ ನೆಲ. ಆ ಮತ ಈ ಮತ ಎಲ್ಲ ನಮಗೆ ಸಮ್ಮತ, ಆ ಮತ ಈ ಮತ ಎಲ್ಲ ನಮಗೆ ಸಮ್ಮತ. ಬೀಳನಳಿಸಿ ಬಾಳ ಕಲಿಸಿ ಬೆಳೆಸಲೆಮ್ಮ ನಮ್ಮತ, ಬೀಳನಳಿಸಿ ಬಾಳ ಕಲಿಸಿ ಬೆಳೆಸಲೆಮ್ಮ ನಮ್ಮತ. ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು. ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು, ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು. ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು. ಆ ಗುಡಿ ಈ ಗುಡಿ ಅದರ ಪಾಡಿಗದ ಬಿಡಿ, ಆ ಗುಡಿ ಈ ಗುಡಿ ಅದರ ಪಾಡಿಗದ ಬಿಡಿ. ಅಣ್ಣ ತಮ್ಮಂದಿರ ನಾಡೇ ದೇವ ಮಂದಿರ, ಅಣ್ಣ ತಮ್ಮಂದಿರ ನಾಡೇ ದೇವ ಮಂದಿರ. ಆ ನುಡಿ ಈ ನುಡಿ ಎಲ್ಲ ನಮ್ಮ ತಾಯಿ ನುಡಿ, ಆ ನುಡಿ ಈ ನುಡಿ ಎಲ್ಲ ನಮ್ಮ ತಾಯಿ ನುಡಿ. ಮೊಲೆಯನಿತ್ತು ಸವಿಯ ಮುತ್ತು ಕೊಡುವ ತಾಯಿ ಬಾಯ್ನುಡಿ, ಮೊಲೆಯನಿತ್ತು ಸವಿಯ ಮುತ್ತು ಕೊಡುವ ತಾಯಿ ಬಾಯ್ನುಡಿ. ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು. ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು, ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು. ನಮ್ಮದು ನಮ್ಮದು ತಾಯಿ ನಾಡು ನಮ್ಮದು, ನಮ್ಮದು ನಮ್ಮದು ತಾಯಿ ನಾಡು ನಮ್ಮದು. ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು.